ಅಯ್ಯ ಕಳಿ ಭಾಳ ಆಗ್ಯದ ಹೊಲ್ದಾಗ, ಅದಕ್ಕೆ ಗುಂಡಮ್ಮಕ್ಕಗಾರ ಕೇಳಿ ಬರ್ತೀನಿ ಬರ್ತಾಳೇನಂತ. ಆಕೆ ಬಂದ್ರ ಜರ ಬಡ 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 ತೆಗಿತಾಳ ಕಳೆ, ಹಂಗೆ ಇನ್ನೊಂದು ನಾಲ್ಕು ಮಂದಿ ಸಿಗ್ತಾರೇನಂತ ಹೇಳ್ತಾಳಕ್ಕೆ. ಆದ್ರೆ ಅದಕ್ಕೆ ಗುಂಡಮ್ಮಕ್ಕನ ಮನೆಗೆ ಹೊಂಟೀನಿ, ಹೋಗಿ ಕೇಳಿ ಬರ್ತೀನಿ ನೋಡಮ್ ಆಕೆ ಏನು ಹೇಳ್ತಾಳ ಅಂತ ಹೇಳಿ. ಗುಂಡಮ್ಮಕ್ಕ, ಓಯ್ ಗುಂಡಮ್ಮಕ್ಕ, ಅದೇನ ಯವ್ವ ಮನ್ಯಾಗ ಬಾ ಹೊರಗ. ಏ ಗುಂಡಮ್ಮಕ್ಕ, ಯಾರ ಯಾರು ಬಂದಿರಿ? ಅಯ್ಯ ಪಾರವ್ವ, ನೀ ಅನ? ಬಾ ಕುಂದ್ರ ಬಾ. ಯಾಕ ಈ ಕಡೆ ಬಂದಿಯಲ್ಲ ಯವ್ವ ಈಗ? ಏನಿಲ್ಲ ಯವ್ವ, ಹೊಲ್ದಾಗ ಕಳೆ ಭಾಳ ಆಗ್ಯದ, ಅದಕ್ಕೆ ನೀನು ಬರ್ತೀಯನ ನಮ್ಮ ಹೊಲಕ್ಕೆ ಕಳೆ ತೆಗಿಲಕ ಅಂತ ಕೇಳಕ್ ಬಂದೀನಿ ನೋಡು. ಬರ್ತೀಯನ ಯವ್ವ ನಮ್ಮ ಹೊಲಕ್ಕೆ? ಏ ಯವ್ವ, ನನ್ನ ಹೊಲ್ದಾಗೆ ಮನಾರ್ ಕಳೆ ಆಗ್ಯದ ಯವ್ವ. ನಾನೇ ಏನೋ ಯಾರಿಗಾರ ಹುಡುಕತ್ತೀನಿ. ನಾನೇ ಇವತ್ತು ನಿಮ್ಮ ಮನೆ ಮುಂದೆ ಬರ್ಬೇಕಂದಿದ್ದೆ. ನಿನಗ ಬಸವಕ್ಕಗ ಮಲ್ಲವಕ್ಕಗ ಕೇಳ್ಬೇಕಂತ ಹೇಳಿ ಬರ್ಬೇಕು ಅನ್ಕೊಂಡಿದ್ದೆ, ನೀನೇ ಬಂದಿ ನೋಡು. ನಮ್ಮದೇ ಭಾಳ ಅದ, ಬರಲ್ಲ ನಾನು ಕಳೆ ಕಳೆ ತೆಗಿಲಕ್ಕೆ ಬರಲ್ಲ ಯವ್ವ. ಅಯ್ಯ ಹೌದೇನು? ನಾ ಎಲ್ಲಿ ನಿಮ್ದು ಆಗ್ಯದೇನು? ಯಾಕಂದ್ರೆ ನಿಮ್ಮ ಸೊಸಿನೂ ಆಳಲ್ಲ, ನಿಮ್ಮ ಸೊಸಿನೂ ಬರ್ತಾಳ, ನೀನು ನಿಮ್ಮ ಸೊಸಿ ಸೇರಿ ತೆಗ್ದಿರಿ ಕಾಗಿರ್ಬೇಕು, ಅದಕ್ಕೆ ಬರ್ತೀಯೇನೋ ನಮ್ಮ ಹೊಲಕ್ಕತ್ತ ಕೇಳಕ್ಕೆ ಬಂದಿದ್ದೆ ನೋಡು. ಎಲ್ಲ ನಿನ್ನ ಸೊಸಿ ಬರಲ್ಲ ಏನಕ್ಕೆ ಹೊಲಕ್ಕೆ? ಏ ಅವ್ವ, ನನ್ನ ಸೊಸಿ ಕತ್ತಿನ, ನನ್ನ ಸೊಸಿ ಹೊಲಕ್ಕೆ ಬರ್ತಾಳ? ಅಯ್ಯಯ್ಯ, ಆಕಿ ಕನ್ನಡಿ ಮುಂದೆ ನಿಂತು ಸೋಮ್ ಮಾಡೋಕ್ಕೆ ಟೈಮ್ ಆಗಲ್ಲ ಆಕಿಗೆ. ಇನ್ನು ಹೊಲಕ್ಕೆಲ್ಲ ಬರಬೇಕು, ಅಡುಗೆ ಮಾಡಕ್ಕೆ ಬರಲ್ಲ ಅವ ನೆಟ್ಟಗೆ ಮನ್ಯಾಗ. ಇನ್ನು ಹೊಲಕ್ಕೆ ಬಂದು ಕಳೆ ತೆಗಿತಾಳ ಆಕಿ. ಅದು ಎಲ್ಲಿಂದ ಒಂದು ಗಂಟೆ ಬಿದ್ದಾಳೆ ನನಗೆ ನನ್ನ ಮಗನಿಗೆ. ಸಾಕು ಸಾಕು ಸಾಕಾಗ್ಯದ ನನಗರ. ಏನು ಹೇಳಿ ಯವ್ವ ಪಾರಕ್ಕಾಕಿಂದು ಸುದ್ದಿ ಸಾಕಾಗ್ಯದ ನೋಡವ್ವ ಯವ್ವ. ನಿನ್ನ ಸೊಸಿ ಹೆಂಗಳ ಯವ್ವ? ಏ ಯವ್ವ, ನನ್ನ ಸೊಸಿ ಕತಿ ಹೇಳ್ಬೇಕಂದ್ರೆ ನಿಂತು ಹೇಳಿದ್ರೆ ಮುಗಿಯಲ್ಲ ಯವ್ವ. ಬಾ ಇಲ್ಲಿ ಕುಂತು ಮಾತಾಡಂಬ, ಎಡ್ತನ ನಿಂತು ಮಾತಾಡ್ಬೇಕು. ಒಂದು ಚಾರ ಹೇಳೋದ ನಿನ್ನ ಸೊಸಿಗೆ ಚಾರ ಮಾಡಕ್ ಬರ್ತದ ಇಲ್ಲಕಿಗೆ? ಅಯ್ಯ ಅದ್ರ ಮಣ್ಣಾಗಿಡ್ಲಿ, ಅದಕ್ಕೇನು ಮಣ್ಣು ಬರ್ತದ ಅಯ್ಯವ್ವ. ಚಾ ಮಾಡ್ತಾಳ ಚಾ ಹೇಳ್ತೀನಿ ತಡಿ, ಕುಡಿದು ನೋಡು ಹೆಂಗೆ ಮಾಡ್ತಾಳ ಅಂತ ಹೇಳಿ. ಇಷ್ಟು ದಿನ ಆಯ್ತು ಬಂದು ಈಗ ಚಾ ಮಾಡಕ್ಕೆ ಕಲ್ಸೀನಿ, ಇಷ್ಟು ದಿನ ಹೇಳಿದಕ್ಕೆ ಈಗ ಕಲ್ತಾಳ ಅಂದ್ರೂ ಏನು ಚಾ ಮಾಡ್ತಾಳೆ ಅಯ್ಯವ್ವ ಆಕಿ. ಹೇಳ್ತೀನಿ ನೋಡು ನೋಡು ಹೆಂಗೆ ಮಾಡ್ತಾಳ ಅಂತ ಹೇಳಿ ನೀನೇ ಕುಡಾಕತ್ತಿ. ಬಾ ಬಾ ಕುಂತು ಮಾತಾಡಂಬ. ಅಯ್ಯ ಹೌದೇನು? ಹೇಳಿ ನೋಡಮ್ ಹೆಂಗೆ ಮಾಡ್ತಾಳೆ ಮಾಡಲಿ, ಗೊತ್ತರ ಆಗ್ತದಲ್ಲ. ನನ್ನ ಸೊಸೆ ಏನು ಭಾಳ ಕಮ್ಮ ಮಾಡ್ತಾಳ ಹಾಗೆ ಇವೆಲ್ಲ ಎಲ್ಲ ಸೋಗ್ ಮಾಡ್ಕೊ ಸೋಗ್ ಮಾಡೋಕ್ಕೆ ಟೈಮ್ ಸಾಲಲ್ಲ, ನೀನು ಅಡುಗೆ ಎಲ್ಲಿ ಮಾಡ್ಬೇಕು. ಆದ್ರೆ ಬಾ ಗುಂಡವಕ್ಕ ನೀ ಏನ ಹೇಳು, ನಮ್ಮ ಬಾಜು ಮನೆ ಬಸ್ಸಮ್ಮ ಕಾಳಲ್ಲ, ಆಕೆ ಸೊಸಿ ನೋಡು ಯವ್ವ. ಸೊಸಿ ಅಂದ್ರೆ ಆಕಿದಂಗೆ ಇರ್ಬೇಕು ನೋಡು ಯವ್ವ. ಮುಂಜಾನೆ ಹೇಳ್ತಾಳ ಎದ್ದು, ಹಳೆದಾಗ ಎದ್ದು ಹೆಂಡಿ ಕಸ ಮಾಡೋದೇನು, ಮನೆ ಮುಂದೆ ರಂಗೋಲಿ ಹಾಕೋದೇನು, ಚಾ ಮಾಡೋದೇನು, ಅಡುಗೆ ಮಾಡೋದೇನು ಯವ್ವ. ಅತ್ತಿ ಸಂಗಾಟ ಹೊಲಕ್ಕೆ ಹೋತಾಳ, ದನ ಕರ ಎಲ್ಲ ಮಾಡ್ತಾಳವ. ಇದ್ರ ಅಂತ ಸೊಸಿ ಇರ್ಬೇಕು ನೋಡು ಯವ್ವ. ಹೌದಾ ಯವ್ವ, ಪುಣ್ಯ ಮಾಡಿದ್ರೆ ಅಂತ ಸೊಸೆ ಸಿಗ್ತಾರ, ಇಲ್ಲಾಂದ್ರೆ ಇಂಥವೇ ಸಿಗ್ತಾವ. ನಿಂದ್ರ ಚಾ ಮಾಡಕ್ಕೆ ಹೇಳ್ತೀನಿ. ಮಾಲಾ, ಏ ಮಾಲಾ, ಒಂದಿಟ್ಟು ಚಾ ಮಾಡು. ಪಾರಕ್ ಬಂದಾಳ, ಆಕಿಗೊಂದು ಕಪ್ಪ ನನಗೊಂದು ಕಪ್ಪ ಚಾ ಮಾಡು, ಜರ ಚಂದಾಗಿ ಮಾಡು. ಅಂದಂಗ ಗುಂಡವಕ್ಕ, ನಿನ್ನ ಸೊಸೆಗೆ ಅನ್ನ ಬೆಳೆಯಾರ ಮಾಡಕ್ ಬರ್ತದ ಇಲ್ಲ? ಎಲ್ಲ ನೀನೇ ಮಾಡ್ಬೇಕಂದ್ರೆ ತ್ರಾಸ ಆಗದವ ನಿನಗ. ಹೊಲಕ್ಕೆ ಹೆಂಗೆ ಹೋತಿ, ಅಡುಗೆ ಹೆಂಗೆ ಮಾಡ್ತಿ? ಏ ಯವ್ವ ತಾಯಿ.
ಅಯ್ಯ ತೆಗಿ, ಅದಕ್ಕೇನು ಬರ್ತದೆ? ಬ್ಯಾಳಿ ಅದರಲ್ಲಿ ಮಾಡ್ಬೇಕಂತ ಗೊತ್ತಿಲ್ಲ ಯವ್ವ. ಅದಕ್ಕೆ ಬ್ಯಾಳಿ ಮಾಡ್ತಾ ಇರ್ತ ಬ್ಯಾಳಿ ಬ್ಯಾಳಿಗೆ ಖಾರ ಹಾಕ್ಬೇಕು, ಪ್ಯಾಕೆಟ್ ಹಾಕ್ಬೇಕಂತ ಗೊತ್ತಿಲ್ಲ ಯವ್ವ. ಎಲ್ಲ ಹೇಳಿ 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 ಸಾಕಾಗಿ ಹೋಗ್ಯದ. ಏನು ಮಾಡೋದು, ಹಣೆ ಬರ ನಾವೇ ಮಾಡಬೇಕು. ಮಾಡ್ತೀನಿ ನೋಡುವ ಯವ್ವ. ಏ ಮಾಲ, ತಂದಿ ಚಾ? ಅತ್ತಿರಿ ತಗೋರಿ ಚಾ, ಚಾ ಕುಡೀರಿ, ಹೆಂಗದತ್ತ ಹೇಳ್ರಿ. ಚಂದೆ ಮಾಡೀನಿ. ಬಂದವ್ರ ಮುಂದೆ ಹೋದವ್ರ ಮುಂದೆ ನಂದು ಚಾಡಿ ಹೇಳಿಲ್ಲ ಅಂದ್ರೆ ನಿಮ್ಗೆ ತಿಂದಿದ್ದು ಕರಗಲ್ಲ. ತಗೋರಿ ಕುಡೀರಿ. ಅಯ್ಯ ಪಾರಕ್ಕ, ತಗೋ ಚಾ ತಗೋ ಕುಡಿ. ಹೆಂಗೆ ಮಾತಾಡ್ತಾಳ ನೋಡು. ಚಾ ಮಾಡಂತಂದ್ರೆ ಈ ಸ್ಮಾರ್ಟ್ ಮಾತಾಡ್ತಾಳ. ಹೇಳ್ತಾತ ನಾ ಏನು ಚಾಡಿ ಹೇಳಿನಿ ಯವ್ವ, ಚಾಡಿ ಅಂತ ಚಾಡಿ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಚಿಂತಕ್ಕಿಲ್ಲ, ಇಂಥದ್ದು ಮಾತಾಡಕ್ಕೇನು ಕಡಿಮೆ ಇಲ್ಲ. ಹೌದು ನೋಡ ಗುಂಡವಕ್ಕ ಹೆಂಗೆ ಮಾತಾಡ್ತಾಳ ನೋಡು. ಅತ್ತೆನ ಜರರ ಖಬರದಾಗಿ ಏಯವ್ವ ನನ್ನ ಸೊಸಿನೇ ಪಾಡೆ ಯವ್ವ, ಅಡುಗೆ ಮಾಡಕ್ಕೆ ಬರ್ಲಿಕ್ಕಂದ್ರೆ ಚಿಂತಕ್ಕಿಲ್ಲ, ಮಾತಾಡಲ್ವ ಎದ್ರೆದ್ರ ಹಿಂಗೆ. ನನ್ನ ಸೊಸಿ ಏನಾರು ಹಿಂಗಾದ್ರೂ ಮಾತಾಡಿದ್ರೆ ನಾ ಏನು ಸುಮ್ಮಿರ್ತಿದಿಲ್ತೋ, ನೀನೇ ಸುಮ್ಮಿದ್ದಿದ್ ಪಾಪ. ಹೌದು ನೋಡು ಯವ್ವ, ನನ್ನ ಕಾ ನನಗರ ಈಕಿನ ಕಾಲಾಗ ಸಾಕು ಸಾಕಾಗ್ಯದ ಯವ್ವ. ಏನು ಮಾಡಲಿ, ನನ್ನ ಮಗನ ಮಾರೇ ನೋಡಿ ಸುಮ್ಮಿರ್ತೀನಿ ಪರಕ್ಕ ನಾನು. ಇಲ್ಲಾಂದ್ರೆ ನಾ ಏನಕ್ಕೆ ಏನು ಸುಮ್ ಬಿಡ ಮಗಳೇ ಅಲ್ಲ. ಏನು ಮಾಡಲಿ ಪಾಪ ನನ್ನ ಮಗ ಅದ್ರ ಜೀವ ಸಣ್ಣ ಆಗ್ಬಾರ್ದು ಹೇಳಿ ಸುಮ್ಮಿರ್ತೀನಿ ನೋಡುವ ಯವ್ವ. ಅತ್ತಿ ಚಾ ಕುಡಿದಾಯ್ತಿಲ್ಲ, ಇನ್ನ ಎರ್ತನ ಮಾತು ಹೇಳ್ತೀರಿ? ಹೊಲಕ್ಕೆ ಹೋಗೋದ ಇಲ್ಲಿ ಮಗ? ಬರ್ರಿ ಲಗುನ್ ಲಗುನ ಕೆಲಸ ಮುಗಿಸಿ ಹೊಲಕ್ಕೆ ಹೋಗತ್ತಿರತ್ತ, ಬರ್ರಿ ಕೊಡ್ರಿ ಕಪ್ಪ ಆಯ್ತಿಲ್ಲ? ಅಯ್ಯ ಆಯ್ತು ತಗೋ ತಗೋ ಕಪ್ಪ ಮನೆಗಿಡು, ಬರ್ತೀನಂತ. ಹೊಲಕ್ಕೆ ಹೋಗ್ತೀನಿ. ಹೊಲಕ್ಕೆ ಹೋಗಲಿಲ್ಲ ಅಂದ್ರೆ ಮತ್ತೆ ನೀ ಮಾಡ್ತೇನೆ ನೀ ಹೋತೇನು. ನಾನು ಹಣ ಬರದ ಸೊಸೆ ಬಂದ್ರು ಹೊಲಕ್ಕೆ ಹೋಗೋ ತಪ್ಪಲಾಗ್ಯದ, ಹೋಗ್ತೀನಿ. ಆಯ್ತವ ಪಾರಕ್ಕ, ನಮ್ಮ ಹೊಲದಾಗ ಕಳೆ ಬಕ್ಕಳದ ಅದೇ ತೆಗಿತೀನಿ, ನೀ ಮತ್ತೆ ಯಾರಿಗಾರ ನೋಡುವ. ಆಯ್ತವ ಗುಂಡಕ್ಕ, ನಾನು ಹೋಗ್ತೀನಿ, ಮತ್ತೆ ಯಾರಿಗಾರ ಕೇಳ್ತೀನಂತ ನೋಡು ಯವ್ವ. ಸೊಸೆ ಸ್ವಲ್ಪ ಜಾಕಿರು ನಿನ್ನ ಸೊಸೆ ಸಂಗಟ ಭಾಳ ಬೆರಕಿದ್ದಂಗಳ ನನ್ನ ಸೊಸೆ. ನನ್ನ ಸೊಸೆ ಏನಿಟ್ಟು ಬೆರಕಿಲ್ತವ ಯವ್ವ, ನಾವು ಅತ್ತಿ ಸೊಸೆ ಚಂದಿವವ, ನಾ ಬರ್ತೀನೋ ಯವ್ವ. ಅತ್ತಿರಿ ನಿಮ್ಗೆ ಯಾವಾಗಿನ ಬುದ್ಧಿ ಬರ್ತದೆ ನನಗಂತೂ ಹೇಳಲಾಗ್ಯದ. ಅಲ್ಲ ಪಾರಕ್ ಬಂದಾಗ ನನ್ನ ಬಗ್ಗೆ ಯಾಕೆ ಚಾಡಿ ಹೇಳ್ತೀರಿ ನೀವು? ಹಾಂ, ಆಕಿ ನೋಡಕಿ ನಮ್ಮ ಮನೆ ಸುದ್ದಿ ಎಲ್ಲ ತಿಳ್ಕೊಂಡು ಲಾಸ್ಟಿಗೆ ತಾನು ತನ್ನ ಸೊಸೆ ಚಂದ ಅಂತ ಹೇಳಿ ನಮಗೆ ಒಂದು ಹೇಳಿ ಹೋತಾಳ. ನಮ್ಮ ಮನೆ ಚಾ ಕುಡಿದು ನಮಗೆ ಹೇಳ್ತಾಳಕಿ. ಎಟ್ಟಿದ್ದಿರ್ಬೇಕಕ್ಕಿಂದು. ಹಾಂ, ಇನ್ನೊಂದ್ಸಲಕಿ ಬಂದಾಗ ನೀವು ಏನಾರ ಹೇಳ್ರಿ ನೋಡ್ರಿ ನಿಮ್ಗೆ ಹೆಂಗೆ ಮಾಡ್ತೀನಿ ಅಂತ ನಾ.